ಅಮಾವಾಸ್ಯೆ ಬಂತೆಂದರೆ ಸಾಕು, ಸ್ಮಶಾನ ಭೂಮಿಗಳಲ್ಲಿ ಮಾಡಿಸಿ ಒಗೆದ, ಮಾಟಮಂತ್ರ ಮಾಡಿಸಿದ ತೆಂಗಿನಕಾಯಿಗಳು, ಲಿಂಬೆಕಾಯಿ, ಮೊಟ್ಟೆಗಳು, ಹೀಗೆ ಅನೇಕ ಥರದ ವಸ್ತುಗಳು ಬಿದ್ದಿರುತ್ತವೆ. ಇಂತಹ ಮಾಟಮಂತ್ರಕ್ಕೆ ಒಳಗಾಗಿರ್ತಕ್ಕಂತಹ ಜನ ಅನೇಕ ಅನೇಕ. ಅವರ ಮೂಢನಂಬಿಕೆಯನ್ನು ಹೋಗಲಾಡಿಸಿ ಮೂಲ ನಂಬಿಕೆಯನ್ನು ಬಲಪಡಿಸುವ ಉದ್ದೇಶದಿಂದ ಅಮಾವಾಸ್ಯೆಯ ದಿನ ಸಕ್ಕರೆನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಶಿವನ ರುದ್ರಭೂಮಿಯಲ್ಲಿ, ಲಿಂಗಾಯತ ರುದ್ರಭೂಮಿಯಲ್ಲಿ ಬಂದು ಬಿದ್ದಿರ್ತಕ್ಕಂತಹ ತೆಂಗಿನಕಾಯಿಯನ್ನು ತೆಗೆದು ಅದನ್ನು ಅಲ್ಲಿನ ಶಿವನಿಗೆ ಒಡೆದು ಭಕ್ತಿಯನ್ನು ಸಮರ್ಪಿಸಿ ಅಮಾವಾಸ್ಯೆಯ ದಿನ ಈ ಕೆಲಸವನ್ನು ಮಾಡಿರ್ತಕ್ಕಂತಹ ಹಾರೂಗೇರಿಯ SVS ಪ್ರಾಥಮಿಕ ಶಾಲೆಯ ಶಿಕ್ಷಕ ರವೀಂದ್ರ ಕಬ್ಬೂರ್ ಅವರು ಮೂಢನಂಬಿಕೆಯ ವಿರುದ್ಧ ಜಾಗೃತಿಯನ್ನು ಮೂಡಿಸಿದ್ದಾರೆ.
ಹಾರೂಗೇರಿಯ ರುದ್ರಭೂಮಿಯಲ್ಲಿ ಅಮಾವಾಸ್ಯೆ ನಿಮಿತ್ತವಾಗಿ ಮಾಡಿಸಿ ಒಗೆದಿರುವಂತಹ ಶ್ರೀಫಲ ಇದು. ಇದನ್ನು ವಿಶೇಷವಾಗಿ ಸ್ವಚ್ಛಂಗಿ ತೊಳೆದ ನಮ್ಮಲ್ಲಿರ್ತಕ್ಕಂಥ ಶಿವನ ಮೂರ್ತಿಗೆ ಇವತ್ತು ನೈವೇದ್ಯವಾಗಿ ಕಾಯಿಯನ್ನು ಒಡಿತಾ ಇದ್ದೀವಿ. ನಾವೆಲ್ಲ ಮೂಲ ನಂಬಿಕೆಗಳನ್ನು ನಂಬಬೇಕು ವಿನಃ ಮೂಢನಂಬಿಕೆಗಳನ್ನಲ್ಲ. ಅದಕ್ಕಾಗಿ ಆತ್ಮೀಯ ಬಂಧುಗಳೇ, ಇಂತಹ ಯಾವುದೇ ಅನ್ಯಥಾ ಕೆಲಸಗಳನ್ನು ಇನ್ನು ಮುಂದೆ ಯಾರೂ ಮಾಡ್ತಕ್ಕದ್ದಲ್ಲ. ದಯವಿಟ್ಟು ಮೂಢನಂಬಿಕೆಗಳನ್ನು ಬಿಟ್ಟು ಮೂಲವಾಗಿರುವಂಥ ನಂಬಿಕೆಗಳನ್ನು ಆಚರಿಸುತ್ತಾ ಸುಂದರವಾಗಿರ್ತಕ್ಕಂಥ ಬದುಕನ್ನು ಸಾಗಿಸೋಣ.